ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಬೆಂಗಳೂರು ಇಲ್ಲಿ ಏನು ಸಿಗಲ್ಲ ಹೇಳಿ? ಒಂದು ಸಣ್ಣ ಕಲ್ಲಿನಿಂದ ಹಿಡಿದು ವಜ್ರಗಳವರೆಗೂ ಎಲ್ಲ ಸಿಗುತ್ತೆ. ಇಲ್ಲಿ ಕೋಟ್ಯಾಂತರ ಜನರು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಎಷ್ಟೋ ಜನರಿಗೆ ಜೀವನ ಮಾಡಲು ಉಪಯೋಗವಾಗಿದ್ದು, ಹಾಗೆ ಇನ್ನು ಕೆಲ ಜನರಿಗೆ ಹಣ ಮಾಡಲು ಕೇಂದ್ರ ಬಿಂದುವಾಗಿದೆ. ಆದರೆ ಈಗ ಬೆಂಗಳೂರಿಗೆ ದೊಡ್ಡ ಕಂಟಕವೊಂದು ಎದುರಾಗುತ್ತಿದೆ. ಅದು ಜೀವಜಲದ ಕಂಟಕ. ಈ ಕಂಟಕ ಬಂದಿದ್ದಾದರೂ ಹೇಗೆ? ಬೆಂಗಳೂರಿನಲ್ಲಿ ಈಗ ಆಗ್ತಾ ಇರೋ ಬೆಳವಣಿಗೆ ಆದರೂ ಏನು? ಇದಕ್ಕೆಲ್ಲ ಪರಿಹಾರ ಹೇಗೆ ಅನ್ನೋ ರೋಚಕ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿದನ್ನು ಮರಿಬೇಡಿ. ನೀರು ಬಂಗಾರಕ್ಕಿಂತ ಸಾವಿರ ಪಟ್ಟು ಮೇಲು. ಅದರ ಮೂಲವನ್ನು ತಿಳಿದುಕೊಳ್ಳದೆ ಉಳಿಸುವುದು ಮೂರ್ಖತನ. ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿ ಎತ್ತರದಲ್ಲಿರುವ ನಗರಕ್ಕೆ ಕಾವೇರಿ ನೀರನ್ನು ಪೂರೈಸುವುದು ದುಬಾರಿ. ಆದರೂ ಶೇಕಡ ನಲವತ್ತರಷ್ಟು ನೀರು ಲೆಕ್ಕಕ್ಕೆ ಸಿಗದೆ ಪೋಲಾಗುತ್ತಿದೆಯಂತೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹದಿನೈದರವರೆಗೆ ನಗರದಲ್ಲಿ ಎಂಬತ್ತು ಪರ್ಸೆಂಟ್ ಅಂತರ್ಜಲದ ಮಟ್ಟವನ್ನು ಕಳೆದುಕೊಂಡಿದೆ. ನಗರೀಕರಣ ಹೀಗೆ ಮುಂದುವರಿದರೆ ಶೀಘ್ರ ಬೆಂಗಳೂರು ಮರುಭೂಮಿ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಅಂತರ್ಜಲವನ್ನು ಮಿತಿಮೀರಿ ಬಳಕೆ ಹಾಗೂ ಅದರ ಮೂಲವಾದ ಕೆರೆ ಕಾಲುವೆಗಳ ಒತ್ತುವರಿ ಮಾಡಿ ಧರ್ಮಾಂಬುದಿ ಕೆರೆ, ಸಿದ್ದಿಕಟ್ಟೆ ಕೆರೆ, ಕಾರಂಜಿ ಕೆರೆ, ಕೆಂಪಾಂಬುದಿ ಕೆರೆಗಳನ್ನು ಮುಚ್ಚಾಕಿ ಬೋರ್ವೆಲ್ನ ಸಾವಿರ ಅಡಿ ಕೆಳಗೆ ಕೊರೆಸಿದ್ರೆ ನೀರು ಸಿಗುತ್ತಾ? ಬೆಂಗಳೂರಿನ ಜೀವನದಿಯಾಗಿದ್ದಂಥ ವೃಷಭಾವತಿ ನದಿಯನ್ನ ಕೊಂದು ಎಲ್ಲ ನಮ್ಮ ಸ್ವಾರ್ಥಕ್ಕೆ ಸೈಟು, ಅಪಾರ್ಟ್ಮೆಂಟು, ರೆಸಾರ್ಟ್ಗಳನ್ನ ಕಟ್ಟಿ ನೀರಿನ ಮೂಲವನ್ನೇ ಹಾಳು ಮಾಡಿದ ನಮಗೆ ಬೆಂಗಳೂರಿನಲ್ಲಿ ಬದುಕಲಿಕ್ಕೆ ಯೋಗ್ಯತೆ ಇದೆಯಾ? ಬೆಂಗಳೂರು ಏನೋ ಅಧಿಕ ಮಳೆ ನೀರಿನ ಪ್ರದೇಶವಲ್ಲ. ಆದರೆ ಕೆಂಪೇಗೌಡರ ಕಾಲದಿಂದ ನೀರಿಗೆ ಯಾವ ರೀತಿಯ ಹಾಹಾಕಾರ ಇರಲಿಲ್ಲ. ಯಾಕಂದ್ರೆ ಆವತ್ತು ಸುಮಾರು ಕೆರೆಗಳು ಇದ್ವು. ಒಂದು ಕೆರೆ ತುಂಬಿದ್ರೆ ಇನ್ನೊಂದು ಕೆರೆಗೆ ಕೋಡಿ ಮುಖಾಂತರ ನೀರು ಸಂಗ್ರಹ ಆಗ್ತಿತ್ತು. ಆದರೆ ಯಾವತ್ತು ರಾಜಕಾರಣ ಶುರುವಾಯ್ತೋ ಆವತ್ತಿನಿಂದ ಬೆಂಗಳೂರು ಹೊಡೆತ ತಿನ್ನೋದಿಕ್ಕೆ ಶುರು ಮಾಡ್ತು. ವಲಸು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೆ ಕೆರೆಗಳನ್ನ ಮುಚ್ಚಿಸಿ ಸೈಟುಗಳನ್ನ ಮಾಡಿದ್ರು. ವಲಸಿಗರನ್ನೆಲ್ಲ ಕರೆತಂದು ಹಾಳು ಕೊಂಪೆ ಮಾಡಿದ್ರು. ಬೇರೆ ಜಿಲ್ಲೆಗಳಿಗೆ ನೀರನ್ನು ಕೊಡುವ ಮಟ್ಟದಲ್ಲಿದ್ದ ಬೆಂಗಳೂರು ಇವತ್ತು ನೀರಿಗಾಗಿ ಭಿಕ್ಷೆ ಬೇಡುವ ಸ್ಥಿತಿಗೆ ತಲುಪಿದೆ. ಆವತ್ತು ಬೆಂಗಳೂರಿನಲ್ಲಿ ಹರಿಯುತ್ತಿದ್ದ ವೃಷಭಾವತಿ ನದಿ ನೀರಿನಿಂದ ವರ್ಷಕ್ಕೆ ಎರಡು ಬೆಳೆಗಳನ್ನ ಬೆಳೆಯುತ್ತಿದ್ದರಂತೆ. ಸೇಬನ್ನು ಕೂಡ ಬೆಂಗಳೂರಿನಲ್ಲಿ ಬೆಳೀತಾ ಇದ್ರಂತೆ. ಅಂತಹ ಸಮೃದ್ಧ ಭೂಮಿಯನ್ನ ಇವತ್ತು ಕೊಳಚೆ ಪ್ರದೇಶ ಮಾಡಿದವರು ನಾವಲ್ವಾ? ಬದಲಾಗುತ್ತಿರುವ ಹವಾಮಾನದಿಂದ ತಾಪಮಾನ ಏರಿಕೆ, ನೀರಿನ ಅಭಾವ ದಿನೇ ದಿನೇ ಏರುತ್ತಿದೆ ಎಂದು ವಿಶ್ವ ಸಂಪನ್ಮೂಲ ಸಂಸ್ಥೆ ಎಚ್ಚರಿಕೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ನಗರಗಳನ್ನ ತೊರೆಯಲಿದ್ದಾರಂತೆ ಜನಗಳು. ಬೆಂಗಳೂರಿಗೆ ಪ್ರತಿದಿನ ಸಾವಿರದ ಮುನ್ನೂರೈವತ್ತು ಕೋಟಿ ಲೀಟರ್ ನೀರು ಪೂರೈಕೆಯಾಗುತ್ತಂತೆ. ಅದರಲ್ಲಿ ಕಾಲು ಭಾಗದಷ್ಟು ನೀರು ಸುಮ್ಮನೆ ವ್ಯರ್ಥವಾಗುತ್ತೆ. ಇನ್ನು ನಗರಕ್ಕೆ ಸುರಿಯುವ ಮಳೆಯ ಪ್ರಮಾಣ ಇಪ್ಪತ್ತೇಳು ಪಾಯಿಂಟ್ ಏಳು ಟಿ ಎಂ ಸಿ. ಇದು ವರ್ಷಕ್ಕೆ ಸುರಿಯುವ ಮಳೆಯ ಪ್ರಮಾಣ. ಇನ್ನು ಅರವತ್ತಾರು ಪಾಯಿಂಟ್ ಐದು ಕೋಟಿ ಲೀಟರ್ ಲೆಕ್ಕಕ್ಕೆ ಸಿಗದ ನೀರಿನ ಪ್ರಮಾಣ. ನಗರದ ಹೊರಭಾಗದಲ್ಲಿರುವ ಸುಮಾರು ಇಪ್ಪತ್ತ್ಮೂರು ಲಕ್ಷ ಜನರಿಗೆ ಕಾವೇರಿ ನೀರಿನ ಪೂರೈಕೆ ಇಲ್ಲ. ನಗರದ ಜನಸಂಖ್ಯೆ ಹೆಚ್ಚಾದಂತೆ ಅಂತರ್ಜಲ ಮಟ್ಟ ಕುಗ್ಗುತ್ತಾ ಹೋಗುತ್ತದೆ ಎಂದು ಅಧ್ಯಯನದಲ್ಲಿ ಉಲ್ಲೇಖಿಸಲಾಗಿದೆ. ನಲವತ್ನಾಲ್ಕು ತಾಲೂಕುಗಳಲ್ಲಿ ನೀರಿನ ದುರ್ಬಳಕೆ, ಬಯಲು ಸೀಮೆ ಸ್ಥಿತಿ ಕಳವಳಕಾರಿಯಾಗಿದೆ. ವರದಿ ಪ್ರಕಾರ ಬಹುತೇಕ ಜಿಲ್ಲೆಗಳಲ್ಲಿ ಅಂತರ್ಜಲ ಮಿತಿ ಮೀರಿ ಬಳಕೆಯಾಗಿದೆ. ಕೃಷಿಗೆ ಅತಿಯಾಗಿ ಬಳಸುತ್ತಿರುವುದು, ದಿನದಿಂದ ದಿನಕ್ಕೆ ಅರಣ್ಯ ಪ್ರದೇಶ ಕುಗ್ಗುತ್ತಿರುವುದು, ನಾಡಿಗೆ ಮಳೆ ಪ್ರಮಾಣ ಕಡಿಮೆಯಾಗುತ್ತಿರುವ ಕಾರಣಕ್ಕೆ ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿದಿದೆ. ಕೃಷಿಗೆ ಹೆಚ್ಚಾಗಿ ಹನಿ ಹಾಗೂ ತುಂತುರು ನೀರಾವರಿ ಅಳವಡಿಕೆ ಮಾಡಿ ಎಂದು ಜಲಸಂಪನ್ಮೂಲ ಇಲಾಖೆ ವರದಿ ಮಾಡಿದೆ. ಇದಕ್ಕೆಲ್ಲ ಪರಿಹಾರ ಅಂದ್ರೆ ಡ್ಯಾಂಗಳ ನೀರನ್ನ ಆದಷ್ಟು ಕೆರೆಗಳಿಗೆ ತುಂಬಿಸುವ ಕಾರ್ಯ ಮಾಡಬೇಕು ಸರ್ಕಾರ. ತಮ್ಮ ಮನೆಯ ಮಕ್ಕಳಿಗೆ ನೀರಿಲ್ಲದಿದ್ದರೂ ಬೇರೆ ಮನೆಯ ಮಕ್ಕಳಿಗೆ ಶರಬತ್ ಹಂಚೋ ಕೆಲಸ ಮಾಡ್ತಿದೆ ಈಗಿನ ಸರ್ಕಾರ. ಅದನ್ನ ನಿಲ್ಲಿಸಬೇಕು. ಇನ್ನ ವೇಗವಾಗಿ ಬೆಳೆಯುತ್ತಿರೋ ಜನಸಂಖ್ಯೆಗೆ ಕಡಿವಾಣ ಹಾಕಬೇಕು. ಬೆಂಗಳೂರಿನ ಜನಸಂಖ್ಯೆ ಸದ್ಯಕ್ಕೆ ಒಂದು ಪಾಯಿಂಟ್ ಐದು ಕೋಟಿಯಾಗಿದೆ. ಇದು ಇನ್ನೂ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ಅಕ್ರಮ ವಲಸಿಗರಿಗೆ ತಡೆ ನೀಡಬೇಕು. ಇನ್ನು ಬೆಂಗಳೂರಿನಲ್ಲೇ ಬೋರ್ವೆಲ್ಗಳಲ್ಲಿ ನೀರು ಬರದ ಕಾರಣ ಜನರು ಟ್ಯಾಂಕರ್ಗಳಿಗೆ ಮುಗಿಬಿದ್ದಿದ್ದಾರೆ. ಟ್ಯಾಂಕರ್ ಬೆಲೆ ದುಪ್ಪಟ್ಟು ಆಗಿರೋದ್ರಿಂದ ಜನರಿಗೆ ಬಾಧೆಯಾಗುತ್ತಿದೆ. ರಸ್ತೆ ಅಗಲೀಕರಣ, ವಸತಿ ಸಬಲೀಕರಣ ಅನ್ನೋ ಯೋಜನೆಯಲ್ಲಿ ಲಕ್ಷಾಂತರ ಮರಗಳನ್ನು ಕಡಿದು ಉರುಳಿಸಿದ್ದು ಮಳೆಗೆ ಈ ಬಾರಿ ತೊಂದರೆಯಾಗಿದೆ ಅನ್ನುತ್ತಾರೆ ಅರಣ್ಯ ಇಲಾಖೆಯವರು. ಇನ್ನ ಅಧಿಕಾರಿಗಳು ಲಂಚ ತಿನ್ನೋದು ಬಿಟ್ರೆ ಪರಿಸರ ಸ್ನೇಹಿ ಕಾರ್ಯಗಳನ್ನ ಮಾಡದೇ ಇರೋದು. ನಾಲ್ಕೈದು ಭಾಗ್ಯಗಳನ್ನು ಕೊಟ್ಟ ಕಾಂಗ್ರೆಸ್ ಸರ್ಕಾರ ಮುಖ್ಯವಾಗಿ ನೀರಿನ ಭಾಗ್ಯ ಕೊಡೋದನ್ನ ಮರೆತು ಬಿಡ್ತಾ. ಇದು ಹೀಗೆ ಮುಂದುವರೆದ್ರೆ ಅರ್ಧದಷ್ಟು ಜನರು ನಗರವನ್ನ ಬಿಡುವುದರಲ್ಲಿ ಅನುಮಾನವೇ ಇಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.